ಗುತ್ತಿಗೆದಾರರ ಬಾಕಿ ಹಣವನ್ನ ಸರ್ಕಾರ ಉಳಿಸಿಕೊಂಡಿದೆ ಅಂತ ಗುತ್ತಿಗೆದಾರರು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಾಗ ಮುಖ್ಯಮಂತ್ರಿಗಳು ಗುತ್ತಿಗೆದಾರರು ಬೇಕಿದ್ರೆ ಕೋರ್ಟ್ಗೆ ಹೋಗ್ಲಿ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿರೋದು ಈಗ ಗುತ್ತಿಗೆದಾರರ ಆಕ್ರೋಶಕ್ಕೆ ಕಾರಣ ಆಗಿದೆ. ಸಿದ್ದರಾಮಯ್ಯ ಅವರು ಈ ರೀತಿ ಹೇಳಿಕೆ ಕೊಟ್ಟ ಬೆನ್ನಲ್ಲೇ ಗುತ್ತಿಗೆದಾರರು ಸಭೆಯನ್ನ ನಡೆಸೋದಕ್ಕೆ ಮುಂದಾಗಿದ್ದಾರೆ. ಚಾಮರಾಜಪೇಟೆಯ ಗುತ್ತಿಗೆದಾರರ ಸಂಘದಲ್ಲಿ ಸಭೆ ನಡೆದಿದೆ. ಮೀಟಿಂಗ್ಗೆ ಸಂಘದ ಅಧ್ಯಕ್ಷ ಮಂಜುನಾಥ್ ಅವರು ನೇತೃತ್ವವನ್ನು ವಹಿಸ್ತಾ ಇದ್ದಾರೆ. ಮುಂದಿನ ನಡೆಯ ಬಗ್ಗೆ ಸಭೆಯಲ್ಲಿ ಗುತ್ತಿಗೆದಾರರು ಚರ್ಚೆಯನ್ನ ಮಾಡಿದ್ದಾರೆ. ಕೋರ್ಟ್ಗೆ ಹೋಗೋದಾ ಏನ್ ಕತೆ ಅಂತ ಹೇಳಿ ಈಗ ಅವ್ರಿಗೆ ಅನ್ಸಿರುತ್ತೆ, ಸರ್ಕಾರನ ನಂಬಿ ನಾವು ಕೆಲಸ ಮಾಡಿಸ್ಬಿಟ್ವಿ, ಬಾಕಿ ಹಣ ಕೊಡ್ತಾ ಇಲ್ಲ, ಈಗ ನೋಡಿದ್ರೆ ಕೋರ್ಟ್ಗೆ ಹೋಗಿ ಅಂತಿದ್ದಾರೆ, ನಮಗೆ ಯಾರ ಗತಿ ಅನ್ನುವಂತಹ ಒಂದು ಪ್ರಶ್ನೆ ಅವರನ್ನ ಕಾಡ್ತಾ ಇರುತ್ತೆ. ಈ ಹಿನ್ನೆಲೆ ಗುತ್ತಿಗೆದಾರರೆಲ್ಲ ಸೇರಿ ಸಭೆಯನ್ನ ಮಾಡಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರ ವರ್ಸಸ್ ಗುತ್ತಿಗೆದಾರರ ಸಮರ ಜೋರಾಗಿದೆ. cm siddaramaiah ವಿರುದ್ಧ ಕಾಂಟ್ರಾಕ್ಟರ್ಸ್ ಕೆಂಡ ಕಾರ್ತಾ ಇದ್ದಾರೆ. ಕೋರ್ಟ್ಗೆ ಹೋಗ್ಲಿ ಅಂತ ಏನ್ ಮುಖ್ಯಮಂತ್ರಿಗಳು ಹೇಳಿದ್ದರು, ಆ ಹೇಳಿಕೆಗೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನಾವು ಕೋರ್ಟ್ಗೆ ಹೋಗಲ್ಲ, ಕೆಲಸ ನಿಲ್ಲಿಸ್ತೇವೆ, ರಾಜ್ಯಪಾಲರು ಸುರ್ಜೇವಾಲಾ ಬಳಿ ಹೋಗಿ ಕೇಳುತ್ತೇವೆ. ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮಂಜುನಾಥ್ ಈ ವಿಚಾರವಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ನಾವೇನ್ ಕೋರ್ಟ್ಗೆ ಹೋಗಲ್ಲ, ಕೆಲಸ ನಿಲ್ಲಿಸ್ತೇವೆ, ಹೋಗಿ ರಾಜ್ಯಪಾಲರನ್ನ ಕೇಳ್ತೀವಿ, ಹೋಗಿ ಸುರ್ಜೇವಾಲಾ ಅವ್ರನ್ನ ಕೇಳ್ತೀವಿ, ಈ ರೀತಿ ಆಗ್ತಾ ಇದೆ, ನಮಗೆ ದುಡ್ಡು ಕೊಡ್ತಾ ಇಲ್ಲ, ಏನ್ ಮಾಡೋಣ, ದುಡ್ಡು ಬರೋವರೆಗೂ ಕೆಲಸ ನಿಲ್ಲಿಸ್ತೀವಿ ಅಂತ ಈಗ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮಂಜುನಾಥ್ ತಿರುಗೇಟನ್ನ ಕೊಟ್ಟಿದ್ದಾರೆ.
ಹಂಗಂತ ಹೇಳಿ ಕೋರ್ಟ್ಗೋಲಿ, ಕೋರ್ಟ್ಗೋಲಿ. ಯಾರು ಮಾಡಿಸ್ತಾ ಇದ್ದಾರೆ ಹಂಗಂತ ಹೇಳಿ ಕೋರ್ಟ್ಗೋಲಿ, ಕೋರ್ಟ್ಗೋಲಿ. ಯಾರು ಮಾಡಿಸ್ತಾ ಇದ್ದಾರೆ.
ನೀವು ಏನಾದ್ರೂ ಕಮಿಷನ್ ಆರೋಪ ಮಾಡಿದಾದ್ರೆ ಕೋರ್ಟ್ಗೆ ಹೋಗ್ಲಿ ಅಂದ್ರೆ ನೀವು ಕಾನೂನಾತ್ಮಕ ಹೋರಾಟ ಮಾಡ್ಲಿ ಅಂತ.
ನಾವು ಕಮಿಷನ್ ಆರೋಪ ಮಾಡಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಇನ್ನೊಮ್ಮೆ ಮನವಿ ಮಾಡ್ಕೊಳ್ತೀನಿ, ನಾನು ಕಮಿಷನ್ ಆರೋಪ ಮಾಡಿಲ್ಲ. ನಾವು ಕೇಳ್ತಿರೋದು ಪೇಮೆಂಟ್ ಕೊಡಿ ಅಂತ. ಪೇಮೆಂಟ್ ಯಾಕೆ ಕೊಡಲ್ಲ ಅವರು? ನಾವು ಮಾಡಿರೋ ಕೆಲಸಕ್ಕೆ ಪೇಮೆಂಟ್ ಕೊಡಿ, ಮಾಡಿರೋ ಕೂಲಿಗೆ ಪೇಮೆಂಟ್ ಕೊಡಿ. ಎಲ್ರಿಗೂ ನೀವು ಬೆನಿಫಿಟ್ ಸ್ಕೀಮ್ಗಳು ಕೊಡ್ತೀರಾ, ನಮ್ಗೊಂದು ಸ್ಕೀಮ್ ಕೊಡಿ, ನಮ್ಗೊಂದು ಏನಾದ್ರು ಒಂದು ರೂಪದಲ್ಲಿ ನಮ್ದು ಪೇಮೆಂಟ್ ಸೆಟ್ಲ್ ಮಾಡಿ, ಅಷ್ಟೇ ನಾವು ಕೇಳೋದು, ಇನ್ನೇನು ಕೇಳಲ್ಲ. ನಾವು ಆರೋಪನೆ ಮಾಡಲ್ಲ, ಪರ್ಸೆಂಟೇಜ್ ಆರೋಪನೆ ಮಾಡಿಲ್ಲ, ಮಾಡೋದು ಇಲ್ಲ.
ಅಲ್ಲ, ಈಗ ಕೋರ್ಟ್ಗೆ ಹೋಗಿ ಅಂತ ಅವರೇ ಹೇಳ್ತಾ ಇದ್ದಾರೆ. ನೀವು ನೋಡಿದ್ರೆ ಅಲ್ಲ, ಸಿಎಂ ಅವ್ರ ಮೀಟಿಂಗ್ ಕರೆದಿದ್ದಾರೆ.
ಇಲ್ಲ, ನಾವು ಕೋರ್ಟಿಗೆ ಹೋಗಲ್ಲ, ನಾವು ಕೋರ್ಟಿಗೆ ಹೋಗೋದಿಲ್ಲ, ನಾವು ಸ್ಟ್ರೈಕ್ ಮಾಡ್ತೀವಿ. ಕೆಲಸ ಡೌನ್ ಮಾಡ್ಬಿಟ್ಟು ನಾವು ಸ್ಟ್ರೈಕಿಗೆ ಕುತ್ಕೊಂತೀವಿ. ನಾವು ಪೇಮೆಂಟ್ ಕೊಡೋವರೆಗೂ ಹೋರಾಟ ಮಾಡ್ತೀವಿ. ಆಗ್ಲಿಲ್ವಾ ರಾಜ್ಯಪಾಲರನ್ನ ಭೇಟಿ ಮಾಡ್ತೀವಿ, ಆಗ್ಲಿಲ್ವಾ ನಾವು ಹೈಕಮಾಂಡ್ ಸುರ್ಜೇವಾಲಾ ಅವ್ರನ್ನ ಭೇಟಿ ಮಾಡ್ತೀವಿ, ರಾಹುಲ್ ಗಾಂಧಿನ ಭೇಟಿ ಮಾಡ್ತೀವಿ. ನಮ್ಮ ಸಮಸ್ಯೆನ ರಾಹುಲ್ ಗಾಂಧಿ ಹತ್ರ ಹೇಳ್ಕೊಂತೀವಿ, ನಮ್ಗಿದೆ ಹಿಂಗಿದೆ ಈ ತರ ಸಮಸ್ಯೆ ಇದೆ, ನಮಗೆ ಪೇಮೆಂಟ್ ಕೊಡಿಸಿ ಅಂತ ಹೇಳ್ತೀವಿ.
ಈಗ ಸಿಎಂ ಮೀಟಿಂಗ್ ಕರೆದ್ರೆ ಹೋಗ್ತೀರಾ ಇಲ್ವಾ ಸರ್?
ಡೆಫಿನೆಟ್ ಆಗಿ ಹೋಗ್ತೀವಿ. ಅವ್ರು ನಮ್ಮ ದೊರೆ ಅವರು ಅವ್ರು ಯಾವಾಗ ಕರೆದ್ರು ನಾವು ಹೋಗ್ಲಿಕ್ಕೆ ತಯಾರಿದ್ದೀವಿ, ನಾವು ಹೋಗೇ ಹೋಗ್ತೀವಿ.
ಯಾಕಂದ್ರೆ ವಿಶ್ವಾಸದ ಮಾತುಗಳ ಆಡಿದ್ರೆ ಈಗ ಅವ್ರು ನೇರವಾಗಿ ನೀವು ನ್ಯಾಯಾಲಯದ ಹೋರಾಟ ಮೂಲಕ ಹೋಗಿ ಅಂತ.
ನ್ಯಾಯಾಲಯಕ್ಕೆ ಯಾಕೆ ಹೋಗೋಣ ಸ್ವಾಮಿ? ನಾವು ಮಾಡಿರೋ ಸರ್ಕಾರದಲ್ಲಿ ಕೆಲಸ ಸರ್ಕಾರದಲ್ಲಿ ಕೇಳ್ತಾ ಇದೀವಿ, ಸರ್ಕಾರ ಕೇಳ್ತಾ ಇದೀವಿ ಅಷ್ಟೇ. ನಾವು ಎಲ್ಲಿಗೂ ಹೋಗೋದೇ ಇಲ್ಲ ನಾವು.
ಇದಿಷ್ಟು
33,000 ಕೋಟಿ ಪಾವತಿಗೆ ಗುತ್ತಿಗೆದಾರರು ಆಗ್ರಹಿಸ್ತಾ ಇದ್ದಾರೆ. 33,000 ಕೋಟಿ ಗುತ್ತಿಗೆದಾರರ ಸಂಘ ಸದಸ್ಯರ ಜೊತೆಗೆ DCM ಮಾತುಕತೆ ಇವತ್ತು ಸಂಜೆ 5 ಗಂಟೆಗೆ ಮಾತಾಡುವ ಸಾಧ್ಯತೆ ಇದೆ. ಮಾತುಕತೆಗೆ ಬರುವಂತೆ DCM ಕಚೇರಿಯಿಂದ ಆಹ್ವಾನ ಬಂದಿದೆ. ಬಾಕಿ ಹಣ ಬಿಡುಗಡೆ ಮಾಡಿಲ್ಲ ಅಂದ್ರೆ ಹೋರಾಟದ ಎಚ್ಚರಿಕೆಯನ್ನು ಗುತ್ತಿಗೆದಾರರು ಕೊಟ್ಟಿದ್ದಾರೆ. ಡಿಸೆಂಬರ್ ನಂತರ ಕೆಲಸ ನಿಲ್ಲಿಸಿ ಪ್ರತಿಭಟನೆಯನ್ನ ಮಾಡುವ ಎಚ್ಚರಿಕೆಯನ್ನ ನೀಡಿದ್ದಾರೆ. ರಾಹುಲ್ ಗಾಂಧಿಗೆ ದೂರು ಕೊಡ್ತೇವೆ ಅಂತ ಸಂಘದ ಸದಸ್ಯರು ಹೇಳಿದ್ದಾರೆ. ಎಚ್ಚರಿಕೆ ಬೆನ್ನಲ್ಲೇ DCM dk Shivakumar alert ಆಗಿದ್ದಾರೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಹನುಮಂತ, ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹನುಮಂತ್, ನಾವು ಗಮನಿಸ್ತಾ ಇದ್ದೀವಿ, ಇವರು ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಪೇ CM ಅಭಿಯಾನ ಮಾಡಿದ್ದೇನು, 40% 40% ಅಂತ ಆರೋಪ ಮಾಡಿದ್ದೇನು, ನಾವು ಅಧಿಕಾರಕ್ಕೆ ಬಂದ್ರೆ ಇವೆಲ್ಲವನ್ನು ಕೂಡ ಬೇರು ಸಮೇತ ಕಿತ್ತು ಹಾಕ್ತೀವಿ ಅಂತ ಘಂಟಾಘೋಷವಾಗಿ ರಾಜ್ಯದಾದ್ಯಂತ ಹೇಳಿದ್ದೇನು. ಇದೇನಾ ಇವರು ಬೇರು ಸಮೇತ ಕಿತ್ತು ಹಾಕಿದ್ದು? ಬೇರು ಸಮೇತ ಕಿತ್ತು ಹಾಕ್ತಿಲ್ಲ ಇವರು, ಮತ್ತಷ್ಟು ನೀರುಣಿಸ್ತಾ ಇದ್ದಾರೆ. ಇವರು ಕೇಳ್ತಾ ಇರೋದೇನು? ಬಾಕಿ ಬಿಲ್ ಅದನ್ನ ಕೊಡೋದಕ್ಕೆ ಆಗ್ತಾ ಇಲ್ಲ ಸರ್ಕಾರಕ್ಕೆ, ಕೋರ್ಟ್ಗೆ ಹೋಗಿ ಅಂತ ಹೇಳ್ತಾರೆ. ಹಾಗಿದ್ರೆ ಯಾರು ನಂಬಿಕೆ ಮೇಲೆ ಗುತ್ತಿಗೆದಾರನ ಕೆಲಸ ಮಾಡಬೇಕು? ಗುತ್ತಿಗೆದಾರರು ಕೆಲಸ ಸ್ಟಾಪ್ ಮಾಡಿದ್ರೆ ಅಭಿವೃದ್ಧಿಗೆ ಎಷ್ಟು ಮಾರಕ ಆಗುತ್ತೆ ಅದು? ಜನರು ಇದರಿಂದ ಎಷ್ಟು ಸಮಸ್ಯೆಯನ್ನು ಎದುರಿಸಬೇಕು? ಇದು ಯಾವುದು ಸರ್ಕಾರಕ್ಕೆ ಅರಿವಿಲ್ವಾ?
ಶ್ರೀಪಾದ್, ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗೋದು ಅಂತಂದು ಹೇಳಿದ್ರೆ, ಸರ್ಕಾರಗಳು ಯಾವೇ ಇದ್ರೂ ಕೂಡ ಕಮಿಷನ್ನ ವ್ಯವಸ್ಥೆ ಹಾಗೇ ಇರುತ್ತೆ ಅನ್ನೋದಕ್ಕೆ ಇದು ಬಹಳ ಸ್ಪಷ್ಟವಾದಂಥ ಉದಾಹರಣೆ. ಯಾಕೆಂತಂದು ಹೇಳಿದ್ರೆ 40% ಕಮಿಷನ್ನ ಆರೋಪವನ್ನ ಅತ್ಯಂತ ಗಂಭೀರವಾಗಿ ಮಾಡೋದಷ್ಟೇ ಅಲ್ಲದೆ ಅದರ ರಾಜಕೀಯ ಲಾಭವನ್ನು ಕಾಂಗ್ರೆಸ್ ಪಡಿತು, ಇದೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಮತ್ತೆ ಕಾಂಗ್ರೆಸ್ ಸರ್ಕಾರ ರಚನೆ ಆದ ನಂತರದಲ್ಲೂ ಕೂಡ ಈಗಾಗಲೇ ಅನೇಕ ಸುತ್ತಿನ ಮಾತುಕತೆ ಆಯಿತು. CM ಸಿದ್ದರಾಮಯ್ಯನವರಿಗೆ ಈಗಾಗಲೇ 5 ಬಾರಿ ಹೋಗಿ ಮನವಿಯನ್ನ ಕೊಟ್ಟಿದ್ದಾಯ್ತು, ಸಚಿವರನ್ನ ಭೇಟಿ ಮಾಡಿದ್ದಾಯ್ತು. ಆದ್ರೆ ಈವರೆಗೂ ಕೂಡ ಸರಿಯಾದ ಸ್ಪಂದನೆ ಸರ್ಕಾರದಿಂದ ಸಿಗ್ತಾ ಇಲ್ಲ. ನಾವು ಕಳೆದ ಒಂದು ವರ್ಷದ ಹಿಂದೆ ತೆಗೆದುಕೊಂಡು ನೋಡೋದಾದ್ರೆ 33,000 ಕೋಟಿ ರೂಪಾಯಿ ಬಾಕಿ ಹಣವನ್ನ ಬಿಡುಗಡೆ ಮಾಡಬೇಕಂತ ವ್ಯವಸ್ಥೆ ಆಗಿಂದನೂ ಕೂಡ ಇದೆ. ಇದರ ನಡುವೆ ಹೊಸ ಹೊಸ ಕಾಮಗಾರಿಗಳು ಆಗ್ತಾ ಇದ್ದಾವೆ, ಹಳೆ ಬಿಲ್ಗಳು ಒಂದಷ್ಟು ಕ್ಲಿಯರ್ ಆಗ್ತಾ ಇದ್ದಾವೆ, ಇನ್ನೊಂದಷ್ಟು ಕ್ಲಿಯರ್ ಆಗ್ತಾ ಇಲ್ಲ. ಇಲ್ಲಿ ಪ್ರಶ್ನೆ ಇರೋದೇನಂತಂದು ಹೇಳಿದ್ರೆ, ಇಲ್ಲ ಗುತ್ತಿಗೆದಾರರ ಸಂಘದವರು ಪತ್ರದಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಬರೀತಾರೆ, ಮತ್ತೆ ಮಾಧ್ಯಮಗಳ ಮುಂದೆನೂ ಕೂಡ ಹೇಳ್ತಾ ಇರುವಂಥದ್ದು ಏನಂತಂದು ಹೇಳಿದ್ರೆ, ಇಂದಿನ ಸರ್ಕಾರದಕ್ಕಿಂತನೂ ಕೂಡ ದುಪ್ಪಟ್ಟು ಕಮಿಷನ್ ಕೊಡುವಂತ ವ್ಯವಸ್ಥೆ ಈಗಿನ ಸರ್ಕಾರದಲ್ಲಿ ಇದೆ ಅನ್ನುವಂಥ ಆರೋಪವನ್ನ ಮಾಡ್ತಾರೆ. ಅಂದ್ರೆ ಹಿಂದೆ ಇವರೇ ಮಾಡಿದಂಥ ಆರೋಪ ಏನಂತಂದು ಹೇಳಿದ್ರೆ 40% ಆರೋಪ ಮಾಡಿದ್ರು, ಇದೀಗ ಆದ್ರೆ ಅದಕ್ಕೂ ಹೆಚ್ಚಾಗಿ ಇದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಆದ್ರೆ ನೇರವಾಗಿ ಮಾಧ್ಯಮಗಳ ಮುಂದೆ ಹೇಳಿದ್ರೆ ಮತ್ತೆ ಎಲ್ಲಿ ತಮ್ಮ ಹಣ ಬಾಕಿ ಬಿಡುಗಡೆ ಆಗೋದಿಲ್ವೋ ಅನ್ನೋಂಥ ಆತಂಕವೂ ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಸ್ಪಷ್ಟವಾಗಿ ಒಂದಷ್ಟು ಸಚಿವರು ಒಂದ್ ಕಡೆಗೆ ಹಣ ಬಾಕಿ ಬಿಡುಗಡೆ ಮಾಡ್ತಾ ಇಲ್ಲ ಅನ್ನುವಂಥ ಆರೋಪ, ಮತ್ತೊಂದು ಕಡೆಗೆ ತಮಗೆ ಬೇಕಾದಂಥವ್ರಿಗೆ ಟೆಂಡರ್ ಕೊಡುವಂತಹ ಪ್ರಕ್ರಿಯೆ ನಡೀತಾ ಇದೆ. ಶಾಸಕರು ಉದಾಹರಣೆಗೆ ಏನು ಅಸೋಸಿಯೇಷನ್ನ ಗೌರವಾಧ್ಯಕ್ಷ ಜಗನ್ನಾಥ್ ಮಾತನಾಡುವಂಥ ಸಂದರ್ಭದಲ್ಲೂ ಕೂಡ ಹೇಳಿದ್ರು, ಅಲ್ಲಿಯ ಚೀಫ್ ಇಂಜಿನಿಯರ್ ಒಬ್ರು ಹೇಳ್ತಾರಂತಂದು ಹೇಳಿದ್ರೆ ಟೆಂಡರ್ ಆಗ್ಲೇನೆ ಮುಗಿದೋಗಿದೆ, ಟೆಂಡರ್ ಯಾವುದೋ ಒಂದು ಆನ್ಲೈನ್ ಪ್ರಕ್ರಿಯೆ ಮೂಲಕ ಟೆಂಡರ್ ಪ್ರಕ್ರಿಯೆ ನಡೆಯುತ್ತೆ, ಆನ್ಲೈನಲ್ಲಿ ಅರ್ಜಿ ಹಾಕಬೇಕು, ಆ ಅರ್ಜಿ ಪರಿಶೀಲನೆ ಆಗಬೇಕು, ಪರಿಶೀಲನೆ ಆಗಿ ಮಾನದಂಡಗಳ ಬಗ್ಗೆ ಪರಿಶೀಲನೆ ಆಗಬೇಕು, ಅದಾದ ನಂತರದಲ್ಲಿ ಟೆಂಡರ್ ಫೈನಲ್ ಆಗಬೇಕು. ಆದರೆ ಇಲ್ಲಿ ಯಾವುದೂ ಕೂಡ ಆಗದೆ ನೇಮಕಾವಸ್ಥೆ ಒಂದು ನಾಮಕಾವಸ್ಥೆಗೆ ಒಂದು ಪ್ರಕ್ರಿಯೆ ನಡೆಯುತ್ತೆ, ಮೊದಲೇ ಯಾರಿಗೆ ಟೆಂಡರ್ ಕೊಡಬೇಕು ಅನ್ನೋಂಥದ್ದು ಕೂಡ ಫಿಕ್ಸ್ ಆಗಿರುತ್ತೆ ಅನ್ನೋಂಥ ಗಂಭೀರ ಆರೋಪವನ್ನ ಮಾಡಿದ್ದಾರೆ.
ಓಕೆ
ಇಂಥ ವ್ಯವಸ್ಥೆಯ ಒಳಗಡೆಗೆ ಇವತ್ತು ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವರು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಒಂದೊಮ್ಮೆ ತಮಗೇನಾದ್ರೂ ಸ್ಪಂದನೆ ಸಿಗ್ಲಿಲ್ಲ ಅಂತಂದು ಹೇಳಿದ್ರೆ ರಾಹುಲ್ ಗಾಂಧಿಯವರ ಸಮಯವನ್ನ ಕೇಳ್ತೀವಿ, AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಕೂಡ ಟೈಮ್ ಕೇಳ್ತೇವೆ, ಅಲ್ಲಿ ಅವರ ಮುಂದೆ ದೂರನ್ನ ಕೊಡ್ತೇವೆ.
ಓಕೆ
ಅಷ್ಟು ಮಾತ್ರ ಅಲ್ಲ, ಮೋದಿ ಅವ್ರಿಗೂ ಕೂಡ ದೂರು ಕೊಡ್ತೇವೆ ಅನ್ನೋಂಥ ಮಾತನ್ನ ಹೇಳಿ.
ಗುತ್ತಿಗೆದಾರರ ಬಾಕಿ ಹಣವನ್ನ ಸರ್ಕಾರ ಉಳಿಸಿಕೊಂಡಿದೆ ಅಂತ ಗುತ್ತಿಗೆದಾರರು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಾಗ ಮುಖ್ಯಮಂತ್ರಿಗಳು ಗುತ್ತಿಗೆದಾರರು ಬೇಕಿದ್ರೆ ಕೋರ್ಟ್ಗೆ ಹೋಗ್ಲಿ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿರೋದು ಈಗ ಗುತ್ತಿಗೆದಾರರ ಆಕ್ರೋಶಕ್ಕೆ ಕಾರಣ ಆಗಿದೆ. ಸಿದ್ದರಾಮಯ್ಯ ಅವರು ಈ ರೀತಿ ಹೇಳಿಕೆ ಕೊಟ್ಟ ಬೆನ್ನಲ್ಲೇ ಗುತ್ತಿಗೆದಾರರು ಸಭೆಯನ್ನ ನಡೆಸೋದಕ್ಕೆ ಮುಂದಾಗಿದ್ದಾರೆ. ಚಾಮರಾಜಪೇಟೆಯ ಗುತ್ತಿಗೆದಾರರ ಸಂಘದಲ್ಲಿ ಸಭೆ ನಡೆದಿದೆ. ಮೀಟಿಂಗ್ಗೆ ಸಂಘದ ಅಧ್ಯಕ್ಷ ಮಂಜುನಾಥ್ ಅವರು ನೇತೃತ್ವವನ್ನು ವಹಿಸ್ತಾ ಇದ್ದಾರೆ. ಮುಂದಿನ ನಡೆಯ ಬಗ್ಗೆ ಸಭೆಯಲ್ಲಿ ಗುತ್ತಿಗೆದಾರರು ಚರ್ಚೆಯನ್ನ ಮಾಡಿದ್ದಾರೆ. ಕೋರ್ಟ್ಗೆ ಹೋಗೋದಾ ಏನ್ ಕತೆ ಅಂತ ಹೇಳಿ ಈಗ ಅವ್ರಿಗೆ ಅನ್ಸಿರುತ್ತೆ, ಸರ್ಕಾರನ ನಂಬಿ ನಾವು ಕೆಲಸ ಮಾಡಿಸ್ಬಿಟ್ವಿ, ಬಾಕಿ ಹಣ ಕೊಡ್ತಾ ಇಲ್ಲ, ಈಗ ನೋಡಿದ್ರೆ ಕೋರ್ಟ್ಗೆ ಹೋಗಿ ಅಂತಿದ್ದಾರೆ, ನಮಗೆ ಯಾರ್ ಗತಿ?